ನಾನು ಈಗ ಏನು ಹೇಳಿದ್ದೇನೆ, ಇದಕ್ಕಿಂತ ಹೆಚ್ಚು ಹೇಳೋದು ಬೇಡ. ನಾ ಇಲ್ಲೇ ಇರ್ತೇನೆ, ಇರ್ತೇನೆ, ಇಲ್ಲೇ ವಾಪಸ್ ಹೋಗೋದಿಲ್ಲ. ನಾನು ನಾಳೆ ಕೆಲವು ಕಡೆ ಹೋಗ್ಬೋದು ಜಿಲ್ಲೆಯೊಳಗೆ. ಇದ್ರ ಬಂದಿದ್ರೆ ಹೌದು. ದೇವೇಗೌಡರೆ, ನಿಮಗೆ 93 ವಯಸ್ಸು ನಡೀತಾ ಇದೆ. ಇನ್ನು ನಿಮಗಿಬ್ಬರು ಕರ್ಕೊಂಡ್ಬಂದು ಕೂರಿಸ್ಬೇಕು. ರಾಜಕೀಯದಲ್ಲಿ ನಿಮಗೆ ಭ್ರಮೆ ಇದೆಯಾ ಅಂತ ಕೇಳಬಹುದು. ರಾಜಕೀಯದಲ್ಲಿ ಭ್ರಮೆ ಇಲ್ಲ. ಎಲ್ಲಿವರೆಗೆ ಕೆಲಸ ಮಾಡುವ ಆ ಒಂದು ಮನಸ್ಸಲ್ಲಿ ಆ ಸಂಕಲ್ಪ ಮಾಡುವ ಶಕ್ತಿ ಇದೆಯೋ ಅಲ್ಲಿವರೆಗೂ ಹೋರಾಟ ಮಾಡ್ತೇನೆ. ನನ್ನ ನೇಚರ್ ಅದು. ಈಗ ನಾನು ರಾಜಕೀಯ ಮಿಕ್ಸ್ ಮಾಡೋಕ್ಕೆ ತಯಾರಾಗಿಲ್ಲ.